ಕನ್ನಡ ಗ್ರಾಮರಲ್ಲೇ ಇನ್ನೊಂದು ಅಧ್ಯಾಯ ಯಾವುದಂದ್ರೆ ವಿಭಕ್ತಿ ಪ್ರತ್ಯಯ. ಆದ್ರೆ ಇದು ಚಾಪ್ಟರ್ ಮಾತ್ರ ಚಿಕ್ಕದು, ಆದ್ರೆ ಕಂಪಲ್ಸರಿ ಎಲ್ಲ ಫಿಫ್ತಿಂದ ಹಿಡಿದು ಎಸ್ ಎಸ್ ಎಲ್ ಸಿವರೆಗೂ ಕಡ್ಡಾಯವಾಗಿ ಒಂದು ಎರಡು ಕ್ವಶನ್ ಅಂತೂ ವಿಭಕ್ತಿ ಪ್ರತ್ಯಯದಲ್ಲಿ ಬಂದೇ ಬಂದಿರುತ್ತೆ. ಅದರಲ್ಲಿ ವಿಭಕ್ತಿ ಪ್ರತ್ಯಯವನ್ನು ಇವತ್ತು ನಾವು ನೋಡೋಣ. ಈ ವಿಡಿಯೋ ನಾನು ಯಾಕೆ ಮಾಡ್ತಾ ಇರೋದಂದ್ರೆ, ಇವಾಗ ಮಕ್ಕಳಿಗೆಲ್ಲ ಎಕ್ಸಾಮ್ ಸ್ಟಾರ್ಟ್ ಆಯಿತು, ಅದಕ್ಕೆ ಸ್ವಲ್ಪ ಕನ್ನಡ ಗ್ರಾಮರು ಅವ್ರಿಗೆ ಈಸಿ ಆಗಲಿ ಅನ್ನೋ ಉದ್ದೇಶಕ್ಕೋಸ್ಕರ ಈ ವಿಡಿಯೋನ ಹಾಕ್ತಾ ಇರೋದು. ಪ್ಲೀಸ್ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ. ವಿಭಕ್ತಿ ಪ್ರತ್ಯಯ ಎಂದರೇನು ನೋಡ್ರಿ. ನಾಮ ಪ್ರಕೃತಿಗಳ ಮುಂದೆ ಸೇರಿಕೊಂಡು ಬೇರೆ ಬೇರೆ ಅರ್ಥವನ್ನುಂಟು ಮಾಡುವ ಪ್ರತ್ಯಯಗಳಿಗೆ ವಿಭಕ್ತಿ ಪ್ರತ್ಯಯ ಎನ್ನುವರು. ಏನಂದ್ರೆ ನಾಮ ಪ್ರಕೃತಿ ಅಂದ್ರೆ ಒಂದು ಹೆಸರು, ಒಂದು ವಸ್ತುವಿಗೆ ಅದು ಸೇರಿಕೊಂಡು ಅದು ಒಂದು ಅರ್ಥವನ್ನು ಕೊಡುವುದಕ್ಕೆ ಏನು ಹೇಳ್ತೀವಿ ನಾವು? ವಿಭಕ್ತಿ ಪ್ರತ್ಯಯ. ಕನ್ನಡದಲ್ಲಿ ಎಷ್ಟು ವಿಭಕ್ತಿ ಪ್ರತ್ಯಯಗಳದಾವಂದ್ರೆ ಏಳು ವಿಭಕ್ತಿ ಪ್ರತ್ಯಯಗಳಿವೆ. ಒಂದನೇದ್ದು ಯಾವುದು ಅಂದ್ರೆ ಪ್ರಥಮ, ಪ್ರಥಮ ಉ, ದ್ವಿತೀಯ, ದ್ವಿತೀಯ ಅನ್ನು, ತೃತೀಯ ಇಂದ, ಚತುರ್ಥಿ ಗೆ ಕೆ ಇಗೆ ಕೆ, ಪಂಚಮಿ ದೆಸೆಯಿಂದ, ಷಷ್ಠಿ ಅ, ಸಪ್ತಮಿ ಅಲ್ಲಿ. ಇನ್ನು ರಾಮಪದಕ್ಕೆ ಏಳು ವಿಭಕ್ತಿ ಪ್ರತ್ಯಯಗಳನ್ನು ಹಚ್ಚಿ ತೋರಿಸಿದ ಒಂದು ಪ್ರಯೋಗ ಅಂತ. ಅಂದ್ರೆ ಒಂದು ಈ ನಾಮ ಪ್ರಕೃತಿ ಅಂತ ಏನು ಹೇಳಿದ್ರಲ್ಲ, ನಾಮ ಪ್ರಕೃತಿಗಳನ್ನು ಸೇರಿಕೊಂಡಾಗ ವಿಭಕ್ತಿ ಪ್ರತ್ಯಯ ಯಾವ ರೀತಿ ಬರುತ್ತಾ ಅಂತ ನೋಡೋಣ. ಈಗ ನೋಡ್ರಿ, ನಾ ನಾಮ ಪ್ರಕೃತಿ ಯಾವುದು? ರಾಮ. ಪ್ರತ್ಯಯ ಯಾವುದು? ಹೂ. ಆ ಹೂ ಸೇರಿದಾಗ ಯಾವ ರೀತಿ ಆಗುತ್ತಾ ಅಂತ ಆ ಪದನ ನೋಡ್ರಿ. ರಾಮನು, ಇಲ್ಲಿ ಹೂ ಬಂತು, ನಾಮ ಏನಿತ್ತು? ರಾಮ, ಹಾಗಾಗಿ ರಾಮನು. ರಾಮ ಪ್ಲಸ್ ಅನ್ನು ಅಂದ್ರೆ ಅನ್ನು ಅಂದಾಗೇನು ಅದರಲ್ಲಿ ದ್ವಿತೀಯ ಸೇರ್ಕೊಂಡಿತ್ತು, ಅದಕ್ಕೆ ರಾಮನನ್ನು. ಇನ್ನು ರಾಮ ಪ್ಲಸ್ ಇಂದ ತೃತೀಯ ಇಂದ, ರಾಮನಿಂದ. ಇನ್ನು ರಾಮ ಗೆ ಮತ್ತು ಇಗೆ, ಗೆ ಮತ್ತು ಇಗೆ ಯಾವುದು? ಚತುರ್ಥಿ, ರಾಮನಿಗೆ. ರಾಮ ದೆಸೆಯಿಂದ, ದೆಸೆಯಿಂದ ಯಾವುದು? ಪಂಚಮಿ ದೆಸೆಯಿಂದ, ರಾಮನ ದೆಸೆಯಿಂದ. ಇನ್ನು ರಾಮ ಅ, ಅ ಮೀನ್ ಷಷ್ಠಿ ಅ ರಾಮನ. ಅಲ್ಲಿ, ಅಲ್ಲಿ ಸಪ್ತಮಿ ರಾಮನಲ್ಲಿ. ಇಲ್ಲೇ ಒಂದಿಷ್ಟು ಉದಾಹರಣೆಗಳು ಇದಾವೆ, ನೋಡೋಣ ಬನ್ರಿ. ರಾಮನು ಕಾಡಿಗೆ ಹೋದನು. ಅಡಿಗೆರೆ ಎಳೆದ ಪದದ ವಿಭಕ್ತಿ ಕಾಡಿಗೆ. ಕಾಡಿಗೆ ಅಂದಾಗ ಯಾವ್ದು ಬಂತು? ಗೆ. ಗೆ ಮೀನ್ಸ್ ಯಾವುದು? ಗೆ ಮತ್ತು ಇಗೇಕೆ ಯಾವುದು? ಚತುರ್ಥಿ. ಇದರಲ್ಲಿ ಗೆ ಯಾವುದೈತೆ? ಚತುರ್ಥಿ. ಕಾಡಿಗೆ ಚತುರ್ಥಿ. ಆಪ್ಷನ್ಸ್ ಅಲ್ಲಿ ಇದೆ ನೋಡಿ, ಪ್ರಥಮ, ದ್ವಿತೀಯ, ತೃತೀಯ, ಚತುರ್ಥಿ. ಇದರ ಆನ್ಸರ್ ಯಾವುದು? ಚತುರ್ಥಿ. ಪ್ರಣೀತನು ಶಾಲೆಗೆ ಹೋದನು. ಪ್ರಣೀತನು ನು ಅಂತ ಬಂದಿರೋದು ಯಾವ ವಿಭಕ್ತಿಗೆ ಸೇರಿದೆ? ನು ಪ್ರಥಮ ಉ. ಹಕ್ಕಿ ಗೂಡಿನಲ್ಲಿ ವಾಸವಾಗಿತ್ತು. ಇದರಲ್ಲಿರೋ ಗೂಡಿನಲ್ಲಿ ಇರೋ ವಿಭಕ್ತಿ ಪ್ರತ್ಯಯ ಯಾವುದು? ಅಲ್ಲಿ. ಅಲ್ಲಿ ಅಂದ್ರೆ ರಾಮನಲ್ಲಿ. ಅಲ್ಲಿ ಬಂದೈತಿ ಅಂದಾಗ ಅದು ಯಾವುದು? ಸಪ್ತಮಿ ಅಲ್ಲಿ. ರಮೇಶನು ಗೆಳೆಯನನ್ನು ಆಟಕ್ಕೆ ಕರೆದ. ಆಟಕ್ಕೆ, ಕೆ ಅಂದಾಗ ಯಾವುದು? ಗೆ ಮತ್ತು ಇಗೇಕೆ, ಅದು ಯಾವುದು? ಚತುರ್ಥಿ. ವಿನೋದನು ಆಟದಲ್ಲಿ ಗೆದ್ದನು. ಆಟದಲ್ಲಿ ಅಲ್ಲಿ ಬಂದೈತಿ ಅಂದ್ರೆ ಯಾವುದದು? ಸಪ್ತಮಿ ಅಲ್ಲಿ. ಭಾಗ್ಯಳ ಮುಖದಲ್ಲಿ ಮುಗುಳ್ನಗೆ ಇತ್ತು. ಇದರಲ್ಲಿ ಇದರಲ್ಲಿ ವಿಭಕ್ತಿ ಪ್ರತ್ಯಯ ಯಾವುದು ಅಂತ ಕೇಳ್ಯಾರ. ಭಾಗ್ಯಳ, ಳ, ಳದಲ್ಲಿ ಯಾವುದೈತಿ? ಅ. ಹಂಗಂದಾಗ ಆನ್ಸರ್ ಯಾವುದು? D answer. ಮಗು ಹಾಲನ್ನು ಕುಡಿಯಿತು. ಇದರಲ್ಲಿ ಹಾಲನ್ನು ಅನ್ನೋ ಪದದಲ್ಲಿ ಯಾವುದು ವಿಭಕ್ತಿ ಪ್ರತ್ಯಯ ಐತಿ ಅಂತ ಕೇಳಿದಾರ. ಅದರಲ್ಲಿ ಯಾವುದಂದ್ರ ಹಾಲನ್ನು, ಅಣ್ಣು, ಅಣ್ಣು, ಉ, ಅಲ್ಲಿ, ಇಂದ. ಅದರಲ್ಲಿ ಫಸ್ಟ್ ಆನ್ಸರ್ ಯಾವುದು? ಅಣ್ಣು. ಏಕಲವ್ಯನು ದ್ರೋಣಾಚಾರ್ಯರಿಂದ ಬಿಲ್ವಿದ್ಯೆ ಕಲಿತನು. ದ್ರೋಣಾಚಾರ್ಯರಿಂದ ಯಾವ್ದು ಬರಬೇಕಿತ್ತು? ವಿಭಕ್ತಿ ಪ್ರತ್ಯಯ ಇಂದ. ದ್ರೋಣಾಚಾರ್ಯರಿಂದ ಅಂತ ಕೇಳಿದಾರೆ, ಹಾಗಾಗಿ ಅದರ ಆನ್ಸರು ಇಂದ. ಇದರಲ್ಲಿ ಏನು ಯಾವ ರೀತಿ ಕ್ವಶನ್ಸ್ ಕೇಳ್ಬೋದು ಅಂದ್ರೆ ವಿಭಕ್ತಿ ಕೊಟ್ಟು ವಿಭಕ್ತಿ ಪ್ರತ್ಯಯ ಕಂಡು ಹಿಡೀರಿ ಅಂತ ಕೇಳ್ಬೋದು.
ಒಂದು ಪದ ಕೊಟ್ಟು ಅದರಲ್ಲಿ ವಿಭಕ್ತಿ ಪ್ರತ್ಯಯ ಕಂಡು ಹಿಡೀರಿ ಅಂತನೂ ಹೇಳ್ಬೋದು, ವಿಭಕ್ತಿ ಕಂಡು ಹಿಡೀರಿ ಅಂತನೂ ಹೇಳ್ಬೋದು. ವಿಭಕ್ತಿ ಅಂದ್ರೆ ಪ್ರಥಮ, ದ್ವಿತೀಯ, ತೃತೀಯ, ಚತುರ್ಥಿ, ಪಂಚಮಿ, ಷಷ್ಠಿ, ಸಪ್ತಮಿ ಅಂತ ಬರುತ್ತಾ. ವಿಭಕ್ತಿ ಪ್ರತ್ಯಯ ಅಂದ್ರೆ ಪ್ರಥಮವು, ದ್ವಿತೀಯ ಅನ್ನು, ತೃತೀಯ ಇಂದ, ಚತುರ್ಥಿ ಈಗೆಕೆ, ಪಂಚಮಿ ದೆಸೆಯಿಂದ, ಷಷ್ಠಿ ಅ, ಸಪ್ತಮಿ ಅಲ್ಲಿ, ಈ ಥರ ಕೊಟ್ಟಿರ್ತಾರೆ. ನನ್ನ ಹತ್ರ ಯಾವುದೋ ಹಳೀದು ಮೊರಾರ್ಜಿ ಕ್ವಶನ್ ಪೇಪರ್ ಇತ್ತು, ಅದರಲ್ಲಿ ಈ ರೀತಿ ಕೇಳಾರ ನೋಡ್ರಿ. ಮನೆಯೇ ಮೊದಲ ಪಾಠಶಾಲೆ, ಜನನಿ ತಾನೇ ಮೊದಲ ಗುರು, ಜನನಿಯಿಂದ ಪಾಠ ಕಲಿತ ಜನರು ಧನ್ಯರು. ಈ ವಾಕ್ಯದಲ್ಲಿ ಧನ್ಯರು ಪದದ ಪದವು ಸೂಚಿಸುವ ವಿಭಕ್ತಿ ಪ್ರತ್ಯಯ ಯಾವುದು ಅಂತ ಕೇಳ್ಯಾರ. ಧನ್ಯರು ಅದರಲ್ಲಿ ಯಾವುದೈತಿ? ಉ, ಅನ್ನು, ಇಂದ, ಅ, ಉ ಯಾವುದೈತಿ? ಧನ್ಯರು, ಉ ಐತಲ್ಲ, ಅದು ಆನ್ಸರು. ಇನ್ನು ನೆಕ್ಸ್ಟ್ ಒನ್ ಇನ್ನೊಂದು ಕ್ವಶನ್ ಇದೆ. ರಾಧಾಳು ತನ್ನ ಮಗುವಿಗೆ ಹೊಸ ಬಟ್ಟೆಯನ್ನು ತೊಡಿಸಿ ಸಂತೋಷ ಪಟ್ಟಳು. ಈ ವಾಕ್ಯದಲ್ಲಿ ಮಗುವಿಗೆ ಪದವು ಸೂಚಿಸುವ ವಿಭಕ್ತಿ ಪ್ರತ್ಯಯ ಯಾವುದು? ಮಗುವಿಗೆ ಯಾವುದು? ಗೆ. ಗೆ ಅಂದ್ರೆ ಪ್ರಥಮವು, ದ್ವಿತೀಯ ಅನ್ನು, ತೃತೀಯ ಇಂದ, ಚತುರ್ಥಿ ಗೆ. ವಿಭಕ್ತಿ ಕೇಳಿದ್ರ ಚತುರ್ಥಿ ಆಗ್ತಿತ್ತು. ಇವಾಗ ಏನು ಕೇಳ್ಯಾರ ಅವರು? ವಿಭಕ್ತಿ ಪ್ರತ್ಯಯ ಕೇಳ್ಯಾರ. ಹಾಗಾಗಿ ಮಗುವಿಗೆ ಇದ್ರದ್ದು ವಿಭಕ್ತಿ ಪ್ರತ್ಯಯ ಯಾವುದು? ಗೆ. ಈ ರೀತಿ ಮಕ್ಕಳಿಗೆ ಕ್ವಶನ್ ಪೇಪರಲ್ಲಿ ಕೊಟ್ಟಿರ್ತಾರೆ. ಪ್ಲೀಸ್ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ರಿ. Thank you.